ಕಬಿನಿ ಉಳಿಸಿ, ಪರಿಸರವನ್ನು ರಕ್ಷಿಸಿ ಎಂಬ ಘೋಷವಾಕ್ಯದೊಂದಿಗೆ ಕಬಿನಿ ಉಳಿವಿನ ಕುರಿತ ಒಂದು ಅರ್ಥಪೂರ್ಣವಾದ ಬರಹ ಇಲ್ಲಿದೆ. ಕಬಿನಿ ಕೇವಲ ನೀರಲ್ಲ, ನಮ್ಮ ಉಸಿರು ಮತ್ತು ನಮ್ಮ ಬದುಕು. ಕಬಿನಿ ಈ ಹೆಸರು ಕೇವಲ ಒಂದು ನದಿಗೆ ಅಥವಾ ಜಲಾಶಯಕ್ಕೆ ಸೀಮಿತವಾದುದಲ್ಲ. ಇದು ನಮ್ಮ ನಾಡಿನ ಜೀವವೈವಿಧ್ಯದ, ದಟ್ಟ ಅರಣ್ಯದ ಮತ್ತು ವನ್ಯಜೀವಿಗಳ ಒಂದು ಸ್ವರ್ಗ. ನಾಗರಹೊಳೆ ಮತ್ತು ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶಗಳ ನಡುವೆ ಇರುವ ಈ ಕಬಿನಿ ಹಿನ್ನೀರು ಸಾವಿರಾರು ಜೀವಿಗಳಿಗೆ ಆಶ್ರಯ ತಾಣ. ಆದರೆ ಇಂದು ನಮ್ಮ ಈ ಜೀವನಾಡಿ ಗಂಭೀರವಾದ ಅಪಾಯದಲ್ಲಿದೆ. ಕಬಿನಿ ಉಳಿಸಿ, ಪರಿಸರವನ್ನು ರಕ್ಷಿಸಿ ಎಂಬುದು ಕೇವಲ ಘೋಷವಾಕ್ಯವಲ್ಲ, ಇದು ಪ್ರತಿಯೊಬ್ಬ ನಾಗರಿಕನ ಆದ್ಯ ಕರ್ತವ್ಯ. ಕಬಿನಿ ಏಕೆ ಉಳಿಯಬೇಕು? ಒಂದು, ವನ್ಯಜೀವಿಗಳ ಸ್ವರ್ಗ. ಕಬಿನಿ ಅಳಿದರೆ ಅಲ್ಲಿನ ಹುಲಿ, ಆನೆ, ಚಿರತೆ ಮತ್ತು ಅಪರೂಪದ ಪಕ್ಷಿ ಸಂಕುಲಗಳು ತಮ್ಮ ಆವಾಸ ಸ್ಥಾನವನ್ನು ಕಳೆದುಕೊಳ್ಳುತ್ತವೆ. ಇದು ಮಾನವ ವನ್ಯಜೀವಿ ಸಂಘರ್ಷಕ್ಕೆ ನೇರವಾಗಿ ಕಾರಣವಾಗುತ್ತದೆ. ಎರಡು, ನೈಸರ್ಗಿಕ ಸಮತೋಲನ. ಅರಣ್ಯನಾಶದಿಂದ ಮಳೆ ಕೊರತೆಯಾಗಿ ನೀರಿನ ಮೂಲಗಳು ಬತ್ತಿ ಹೋಗುತ್ತವೆ. ನಕಲಿ ದಾಖಲೆಗಳ ಮೂಲಕ ರೆಸಾರ್ಟ್ಗಳ ಅನಿಯಂತ್ರಿತ ಬೆಳವಣಿಗೆಯು ಜಲಮೂಲಗಳನ್ನು ಕಲುಷಿತಗೊಳಿಸಿ ಸೂಕ್ಷ್ಮ ಪರಿಸರ ವ್ಯವಸ್ಥೆಯನ್ನು ಹಾಳು ಮಾಡುತ್ತಿದೆ. ಮೂರು, ಅಧಿಕಾರಿಗಳ ಹೊಣೆಗಾರಿಕೆ. ಅಕ್ರಮವಾಗಿ ರೆಸಾರ್ಟ್ಗಳಿಗೆ ನಕಲಿ ದಾಖಲೆಗಳನ್ನು ಸೃಷ್ಟಿಸುವ ಭ್ರಷ್ಟ ಅಧಿಕಾರಿಗಳು ಮತ್ತು ಪ್ರಭಾವಿ ಮಾಲೀಕರು ಈ ಪರಿಸರ ನಾಶಕ್ಕೆ ನೇರ ಕಾರಣರು. ಕಾನೂನನ್ನು ಗಾಳಿಗೆ ತೂರಿ ನಡೆಯುತ್ತಿರುವ ಇಂತಹ ಚಟುವಟಿಕೆಗಳು ನಮ್ಮ ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ಧಕ್ಕೆ ತರುತ್ತಿವೆ. ಕಬಿನಿಯನ್ನು ಉಳಿಸಲು ಪ್ರತಿಯೊಬ್ಬರೂ ಧ್ವನಿ ಎತ್ತಬೇಕಿದೆ. ಭ್ರಷ್ಟಾಚಾರದ ವಿರುದ್ಧ ಹೋರಾಟ, ನಕಲಿ ದಾಖಲೆಗಳನ್ನು ಸೃಷ್ಟಿಸುವ ಮತ್ತು ಅಕ್ರಮ ನಿರ್ಮಾಣಗಳಿಗೆ ಕುಮ್ಮಕ್ಕು ನೀಡುವ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಜರುಗಿಸಲು ಸರ್ಕಾರವನ್ನು ಒತ್ತಾಯಿಸಬೇಕು. ಪರಿಸರ ಸಂರಕ್ಷಣೆಯ ಮಹತ್ವವನ್ನು ಜನರಿಗೆ ತಿಳಿಸಿ ಸಾಮಾಜಿಕ ಮಾಧ್ಯಮ ಮತ್ತು ಸ್ಥಳೀಯ ವೇದಿಕೆಗಳಲ್ಲಿ ಕಬಿನಿ ಉಳಿಸಿ ಆಂದೋಲನಕ್ಕೆ ಬೆಂಬಲ ನೀಡಬೇಕು. ಕಾನೂನು ಪಾಲನೆ, ಪರಿಸರ ಸೂಕ್ಷ್ಮ ವಲಯ, ಇಕೋ ಸೆನ್ಸಿಟಿವ್ ಝೋನ್ ESZ ಮತ್ತು ಅರಣ್ಯ ಕಾಯ್ದೆಗಳ ಕಟ್ಟುನಿಟ್ಟಿನ ಪಾಲನೆಗೆ ಒತ್ತಾಯಿಸುವುದು. ಅಕ್ರಮವಾಗಿ ನಿರ್ಮಾಣವಾಗಿರುವ ರೆಸಾರ್ಟ್ಗಳನ್ನು ತಕ್ಷಣ ಕೆಡವಲು ಕ್ರಮ ಕೈಗೊಳ್ಳಬೇಕು. ಕಬಿನಿ ಅಳಿದರೆ ನಾವು ಒಂದು ನದಿಯನ್ನು ಮಾತ್ರವಲ್ಲ, ನಮ್ಮ ಭವಿಷ್ಯವನ್ನೇ ಕಳೆದುಕೊಂಡಂತೆ. ನಮ್ಮ ಮುಂದಿನ ಪೀಳಿಗೆಗೆ ಶುದ್ಧ ನೀರು, ಶುದ್ಧ ಗಾಳಿ ಮತ್ತು ಸಮೃದ್ಧ ಅರಣ್ಯವನ್ನು ಬಿಟ್ಟು ಹೋಗುವುದು ನಮ್ಮ ಜವಾಬ್ದಾರಿ. ಇಂದೇ ಎಚ್ಚೆತ್ತುಕೊಳ್ಳೋಣ. ಕಬಿನಿ ಉಳಿಸಿ, ಪರಿಸರವನ್ನು ರಕ್ಷಿಸಿ. ಈ ಭೂಮಿಯ ಮೇಲಿನ ನಮ್ಮ ಋಣವನ್ನು ತೀರಿಸೋಣ.